टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಿರ್ಲಕ್ಷ್ಯ ಅಂತ ಇಲ್ಲ, ಅದೇನಾಗಿದೆ, ಅದು 10 ದಿನ ಹಿಂದೆನೆ ನಾನು ಗುದ್ಲಿ ಪೂಜೆ ಮಾಡಿ ಕಾವೇರಿ ನೀರು ಕೊಡ್ಬೇಕಂತ. ಅದೇನಾಗಿದೆ, ಮುಂಚೆಯಿಂದ ಕಾವೇರಿ ನೀರಿದೆ. ಇವ್ರೇನ್ ಮಾಡಿದ್ದಾರೆ, ಒಂದೊಂದ್ ಫ್ಲೋರ್, ಎರಡೆರಡು ಫ್ಲೋರ್, ಮೂರ್ ಮೂರ್ ಫ್ಲೋರ್, ನಾಲ್ಕ್ ನಾಲ್ಕು ಫ್ಲೋರ್ ಕಟ್ಬಿಟ್ಟಿದ್ದಾರೆ. ಅದ್ ಕಟ್ಟಿರೋದೇ ಇಲ್ಲಿಗಲ್, ತಮ್ಗೆಲ್ಲ ಗೊತ್ತೈತಂಗೆ. ಮೂರ್ ಮೂರ್ ನಾಲ್ಕು ಫ್ಲೋರ್ ಕಟ್ಕೊಂಡು ಅದೇನ್ ಮಾಡಿದಾರೆ, Motor ಹಾಕೊಂತಾರೆ. ಎಲ್ಲ ಮನೆ ಮನೆಗಳು ಅಲ್ಲಿ Motor ಹಾಕೊಂಡು ಇಲ್ಲಿಗಲ್ ಆಗಿ ಕರೆಂಟ್ ತಗೊಂಡು ಮೋಟರ್ಗಳು ಹಾಕೊಂಡಿದ್ದಾರೆ. ಕೆಲ 15 ದಿನ ಹಿಂದೆನೆ ನಾನು ಬಂದು ಗುದ್ಲಿ ಪೂಜೆ ಮಾಡಿ, ದಯಮಾಡಿ ಗಾಯತ್ರಿ ಅಂತ ಇಲ್ಲೇ ಇದ್ದಾರೆ, ನಮ್ಮ ಒಗ್ಬೋರ್ಡು ಮೆಂಬರು ಆಗಿದ್ದಾರೆ, ಡೈರೆಕ್ಟರು ಆಗಿದ್ದಾರೆ, ಮೆಂಬರು ಆಗಿದ್ದಾರೆ. ಅವ್ರನ್ನ ಕರ್ಕೊಂಡು ಎಲ್ಲ ಜನ ಊರ್ನವರೆಲ್ಲ ಕರ್ಕೊಂಡು ನಾನು ಅವ್ರಿಗೆ ಹೇಳಿದೀನಿ, ದಯಮಾಡಿ ಇಲ್ಲಿಗಲ್ ಕರೆಂಟ್ ಹಾಕೊಂಡ್ಬೇಡಿ, ಅನಾಹುತಗಳು ಆಗ್ತದಂತ 15 ದಿನ ಹಿಂದೆ ಹೇಳಿದ್ದೀನಿ ನಾನು. ಇವ್ರೇನ್ ಮಾಡ್ತಾರೆ, ಒಂದ್ ಫ್ಲೋರ್, ಒಂದ್ ನಾಲ್ಕ್ ನಾಲ್ಕು ಫ್ಲೋರ್ ಕಟ್ಕೊಂಡಿದ್ದಾರೆ. ನಾಲ್ಕ್ ನಾಲ್ಕು ಫ್ಲೋರ್ಗೆ ಕರೆಂಟ್ ತಗೊಳಕ್ಕೆ ಮೋಟರ್ಗಳು ಹಾಕೊಂಡು ಇಲ್ಲಿಗಲ್ ಕರೆಂಟ್ ತಗೊಂತಾರೆ. ಈ ಅನಾಹುತ ಆಗ್ಬಾರ್ದಾಗಿತ್ತು, ಅನಾಹುತ ಆಗಿದೆ. ಆ ಕಾರಣಕ್ಕೇನೆ 15 ದಿನ ಹಿಂದೆನೆ ನಾನು ಬಂದು ಎಲ್ಲಾರ್ಗು ನೀರು ಸಿಗ್ಬೇಕಂತಾನೆ ಕಾವೇರಿ Pipeline ಚೇಂಜ್ ಮಾಡ್ಬೇಕಂತ ಹೇಳ್ಬಿಟ್ಟು 2.5 ಕೋಟಿ ವೆಚ್ಚದಲ್ಲಿ ಮೊನ್ನೆನೆ ಗುದ್ಲಿ ಪೂಜೆ ನಾನು ಮಾಡಿ ಹೋಗಿರೋದು.
ಜನ ಹೇಳ್ತಿದಾರೆ ಶಾಸಕರು ಯಾವುದೇ ರೀತಿಯಾಗಿ ಲೀಗಲ್ ಆಗಿ ನಮ್ಗೆ ನೀರ್ ಕೊಡ್ತಿಲ್ಲ, ನೀರ್ ಬೇಕು ಅಂದ್ರೆ ನಾವು
ಸರ್, ನೀವ್ ಒಂದ್ ನಿಮಿಷ ಸರ್, ನೀವ್ ಹೇಳ್ತೀರಾ ಇದು ಸರ್
ಈಗ ಒಂದ್ ನಿಮಿಷ,
Motor ಹಾಕೊಳ್ಳೇಬೇಕು ಅಂತಿದಾರೆ ಅವರು.
ಇಲ್ಲಿಗಲ್, ಸರ್ ಇಲ್ಲಿಗಲ್ ಅಂತ ನೀವ್ ಹೇಳ್ತೀರಾ, ಅದಿಲ್ಲ ಅವ್ರಿಗೆ ಬೇರೆ ದಾರಿನೇ ಇಲ್ವಾ ಸರ್?
ಈಗ Motor ಯಾರು ಹಾಕೊಂತಾ ಇರೋದು? Motor ಹಾಕೊಂತಾ ಇರೋದು ಯಾರು?
ನೀರ್ ಬೇಕೇ ಬೇಕಲ್ಲ,
ಅಲ್ಲ, ನೀವ್ ಹೇಳ್ತೀರಾ
ಇಲ್ಲಿ ಕೇಳ್ರಿ, ಒಬ್ರು ಕೇಳ್ರ ಪ್ರಶ್ನೆ. ನೀವ್ ಈಗ
ಸರ್, ಅಲ್ಲಲ್ಲ, ನೀವ್ ಹೇಳ್ತೀರಾ ಇಲ್ಲಿಗಲ್ ಅಂತ, ಅವ್ರು ಬೇರೆ ದಾರಿ ಏನಿದೆ ನೀವ್ ಹೇಳಿ ಸರ್.
ಒಂದ್ ನಿಮಿಷ, ಒಂದೇ ನಿಮಿಷ. ಈಗ ನಿಮ್ಮ ಮಾತಿಗೆ ಪ್ರಶ್ನೆಗಳು, ಅವ್ರ ಮಾತಿಗೆ ಪ್ರಶ್ನೆಗಳ.
ಹಾ ಕೇಳಿ
ಹೇಳಿ ಹೇಳಿ ಇದನ್ನ ಹೇಳಿ.
ಆಯ್ತು, ನೀವ್ ಹೇಳಿ, ನಿಮ್ ಮಾತಿಗೆ ಹೇಳಿ.
ಸರ್, ಈಗ ಇಲ್ಲಿಗಲ್ ಅಂತ ನೀವ್ ಹೇಳ್ತೀರಾ, ಅವ್ರಿಗೆ ಬೇರೆ ನೀರ್ ತಗೊಳಕ್ ದಾರಿ ಏನಿದೆ ಸರ್?
ಹಾ,
ಏನೋ ದಾರಿ ಕೊಟ್ರೆ ತಾನೇ ಪಾಪ ಅವರು.
ಈಗ ಒಂದ್ ನಿಮಿಷ,
ಮನುಷ್ಯನ್ಗೆ ಬೇಸಿಕ್ ನೀಡ್ಗಿಂತ ದೊಡ್ಡದು ಏನಿಲ್ಲ, ಪ್ರಾಣ ಹೋದ್ರು ಪರವಾಗಿಲ್ಲ ಅಂತ ಯೋಚನೆ ಮಾಡ್ತಾರೆ.
ಈಗ ಕೇಳ್ರಿ ಇಲ್ಲಿ, ಈಗ ನೀರ್ ಇಲ್ಲಿಗೆ ಬಿಡ್ತೀವಿ, ಆಲ್ಟರ್ನೇಟ್ ಡೇ ಒಂದಿನ ನೀರ್ ಬಿಡ್ತೀವಿ. ಇವ್ರೇನ್ ಮಾಡಿದ್ದಾರೆ, ಇಲ್ಲಿಗಲ್ ಆಗಿ ಬಿಲ್ಡಿಂಗ್ಗಳು ಕಟ್ಬಿಟ್ಟವ್ರೆ ನೋಡಿ. ಅಲ್ಲಿ ನಾಲ್ಕ್ ನಾಲ್ಕು ಫ್ಲೋರ್, ಐದೈದು ಫ್ಲೋರ್ ಬಿಲ್ಡಿಂಗ್ಗಳು ಕೊಟ್ಟವ್ರೆ. ಈಗ ಮೋಟರ್ಗಳು ಹಾಕೊಂಡ್ರೆ ಏನಾಗ್ತದೆ, ನೀರ್ ಪ್ರೆಷರ್ ಕಡಿಮೆ ಆಗ್ತದೆ ತಾನೆ. ಆ ಕಾರಣಕ್ಕೆ ಆಗ್ಬಾರ್ದಂತಾನೆ 15 ದಿನ ಹಿಂದೆ ಗಾಯತ್ರಿ ಇಲ್ಲೇ ಇದ್ದಾರೆ ಕೇಳಿ, ಎಲ್ಲ ಊರವ್ರನ್ನ ಎಲ್ಲ ತಗೊಂಡು ನಾನು ಎಲ್ಲ ಒಂದು 2 ತಿಂಗಳಲ್ಲಿ ಕಾವೇರಿ ನೀರು ಬಂದಾಗ ಎಲ್ಲ 4 ಫ್ಲೋರ್ಗಳು ಕಾವೇರಿ ನೀರು ಬಂದಂಗ ನಾನು ಮಾಡ್ಕೊಡ್ತೀನಿ, ದಯಮಾಡಿ ಇಲ್ಲಿಗಲ್ ಆಗಿ ಕರೆಂಟ್ ತಗೊಂಡು ಮೋಟ್ರುಗಳು ಆಗ್ಬೇಡಿ ಅಂತಾನು ಹೇಳಿದ್ದೀನಿ ನಾನು.
ಸರ್, ಈಗ 4 ಫ್ಲೋರ್ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತ ಹೇಳ್ತಾ ಇದೀರಾ, ಬಟ್ ಅಷ್ಟು ಜನ ಕೆಳಗಡೆನೆ ಬಂದು ನೀರ್ ಹಿಡಿತಾ ಇರೋದು. ಅದು ಒಂದ್ ಫ್ಲೋರ್ ಇಲ್ಲಿ, 4 ಫ್ಲೋರ್ ಇಲ್ಲಿ, ನೀರ್ ಇಲ್ಲಿಗೆ ಬರ್ತದಲ್ಲ, ಇಲ್ಲೇ ಆಗಿರೋ ಸಮಸ್ಯೆ ಈಗ.
ರೇ, ಕೆಳಗಡೆ ನೀರ್ ಹಿಡಿದ್ರೆ ಏನ್ ಸಮಸ್ಯೆ ಆಗಲ್ಲ ಗುರುಗಳೇ, ಕೇಳಿ. ಇಲ್ಲ, ಅವಳು ಇದಾಗ ಹೋಗಿ Motor ಕನೆಕ್ಷನ್ ಕೊಡಕ್ ಹೋಗ್ಬಿಟ್ಟಿ. ಅಲ್ಲಿ ನೋಡಿ ವೈರ್ಗೆ ಕನೆಕ್ಷನ್, ಅಲ್ಲಿ ನೋಡಿ ಇಲ್ಲಿದೆ ನೋಡಿ, ವೈರ್ ಕನೆಕ್ಷನ್ ಕೊಡಕ್ ಹೋಗಿ
ಸರ್, ನಿಮ್ ಗಮನಕ್ಕಿರ್ಲಿಲ್ವಾ ಇದು ಅಂತ, ಈ ತರ ಇಲ್ಲಿಗಲ್ ಆಗಿ ತಗೋತಿದ್ದಾರೆ ಅಂತ
ಅವರು Motor ಹಾಕಕ್ ಹೋಗಿದಲ್ರಿ, ಕರೆಂಟ್ ತಗೊಳಕ್ ಹೋಗಿರೋದು.
ಸರ್ ನಿಮ್ ಗಮನಕ್ಕಿರ್ಲಿಲ್ವಾ ಸರ್?
ಅರೆ ಹೆಂಗ್ ತಗೊಂತಾರೆ ಹೇಳಿ, ಇಲ್ಲಿಗಲ್ ಆಗಿ. ಅರೆ ಆ ಹಾ
ಎರಡು ಏರಿಯಾಗಳಿಗೆ ಮೂಲಭೂತ ಸೌಕರ್ಯ ಇದೆ. ಈ ಏರಿಯಾ ಮಾತ್ರ ಯಾಕೆ ಮೂಲಭೂತ?
ಅಮ್ಮ, ಇಲ್ಲಿ ಏನಾಗಿದ್ದಾರೆ ಇಲ್ಲಿಗಲ್ ಕೇಳ, ಏ ಒಬ್ರು ಇದ್ರೆ ಮಾತಾಡ್ಬೋದು ನಾನು. ಅಮ್ಮ ಇಲ್ಲಿ ಕೇಳಮ್ಮ, ಇಲ್ಲಿ ಪ್ರತಿ ಈಗ ಬಂದಿದ್ದೀರಾ ನೀವು, ಈಗ ನೋಡಿ ಸಿಂಗಲ್ ಮನೆ ಇರ್ತದೆ, ಒಂದ್ ತಿಂಗಳಲ್ಲಿ ನೋಡಿ 4 ಫ್ಲೋರ್ ಆಗಿರ್ತದೆ.
ಈಗ ನೋಡಿ, ಈಗ ನೀವೇ ಸರ್ವೆ ಮಾಡ್ಕೊಂಡು ಹೋಗಿ. ಈಗ ಪರಿಹಾರ ನನ್ನ ಕಡೆ ಪರಿಹಾರ ಇಂದ ಹೆಚ್ಚಾಗಿ ಈಗ ಅವಳನ್ನ ಕರ್ಕೊಂಡ್ ಬರಕ್ ಆಗಲ್ಲ. ಆ ಘಟನೆ ಆಗ್ಬಾರ್ದಾಗಿತ್ತು.
ಹೊಣೆ ಯಾರು ಸರ್?
ಆ ಘಟನೆ ಈಗ ಇಲ್ಲಿಗಲ್ ಕರೆಂಟ್ ತಗೊಂಡ್ರೆ ಯಾರ ಘಟನೆ ಯಾರು ಆಗ್ತಾರಪ್ಪ?
ಅವರೇ ಹೊಣೆಯನ್ನ ಹಾಗಾದ್ರೆ?
ಈಗ ಇಲ್ಲಿಗಲ್ ಆಗಿ ಕರೆಂಟ್ ತಗೊಂಡ್ ಯಾವುದು ಈಗ ತಗೊಂಡು ಅದಕ್ಕೆ ತಾನೇ ನಾನು ಬಂದು 15 ದಿನ ಬಂದೆ ಬುದ್ಧಿ ಮಾತು ಹೇಳ್ಬಿಟ್ಟು ಹೋಗಿದ್ದೀನಿ ನಾನು.
ನಿಮ್ ಗಮನಕ್ಕೆ ಯಾವಾಗ ಬಂತು ಇಲ್ಲಿಗಲ್ ಅಂತ? ಈ ತರ ತಗೋತಿದ್ದಾರೆ.
15 ದಿನ ಹಿಂದೆ 15 ದಿನ ಹಿಂದೆ ಬಂದು ಯಾರಿಗೂ ಬಿಡಲ್ಲ ರೀ ಇಲ್ಲಿ.
ಬೆಸ್ಕಾಂ ಇದೆ, ಜಲಮಂಡಳಿ ಇದೆ.
ಇಲ್ಲಿ ಕೇಳ್ರಿ, ಇಲ್ಲಿ ಯಾರನ್ನ ಬಂದ್ ಏನಾರು ಮಾಡಕ್ ಹೋದ್ರಿ ಇಲ್ಲಿ ಒಳಗಡೆನೆ ಬಿಡಲ್ಲ.
ಜಲಮಂಡಳಿಗೆ ಬೆಸ್ಕಾಂಗೆ ಏನ್ ಬೇಕಿತ್ತು ಸರ್? ಕರೆಂಟ್ ಕೊಡ್ಬೇಡಿ ಅಂತ.
ಸರ್, ನೀವು 20 ವರ್ಷದಿಂದ ಬಂದೇ ಇಲ್ಲ ಅಂತ ಇವ್ರು ಹೇಳ್ತಾರಲ್ಲ.
ಬಂದಿಲ್ಲ ಅಂದ್ರೆ ಓಟ್ ಏನಕ್ಕೆ ಕೊಡ್ತಾರೆ? ಮೊನ್ನೆ ಏನಕ್ಕೆ 2000 ಓಟ್ ಕೊಟ್ರು? ಏ ನಿಮಿಷ ರಮ್ಮ. ಈಗ ಈ ಮೊನ್ನೆ 23 ಚುನಾವಣೆಯಲ್ಲಿ 1900 ಓಟ್ ಯಾರು ಕೊಟ್ಟಿರೋದು? ನನಗೆ ಕೊಟ್ಟು ಎಷ್ಟು? 1900 ಓಟ್ ಕೊಟ್ಟಿದ್ದಾರೆ. ಬಂದಿಲ್ಲ ಅಂದ್ರೆ ಓಟ್ ಕೊಡ್ತಾರ?